ದೇವಾಂಗ ಸಂಘದ ಆಡಳಿತ ಕಚೇರಿಯ ನೂತನ ಕಟ್ಟಡ ಉದ್ಘಾಟನೆ. ಚಿಕ್ಕನಾಯಕನಹಳ್ಳಿ ದೇವಾಂಗ ಸಂಘ ಹಾಗೂ ಶಾಸಕರ ನಿಧಿಯಿಂದ ಶ್ರೀ ಬನಶಂಕರಿ ದೇವಾಲಯದ ಪಕ್ಕದಲ್ಲಿ ನಿರ್ಮಿಸಿರುವ ದೇವಾಂಗ ಸಂಘದ ಆಡಳಿತ ಕಚೇರಿಯ ನೂತನ ಕಟ್ಟಡವನ್ನು ಶುಕ್ರವಾರ ಉದ್ಘಾಟಿಸಲಾಯಿತು. ಕಳಸ ಹಾಗೂ ಶ್ರೀ ಬನಶಂಕರಿ ಅಮ್ಮನವರ ಸಮ್ಮುಖದಲ್ಲಿ ಕಟ್ಟಡ ಲೋಕಾರ್ಪಣೆಗೊಂಡಿತು. ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ ಪುರಸಭಾ ಸದಸ್ಯ ರೇಣುಕಾ ಪ್ರಸಾದ್, ಸಮಾಜದ ಬೆಳವಣಿಗೆಯಲ್ಲಿ ಇದು ಒಂದು ಮಹತ್ವದ ಹೆಜ್ಜೆ. ಹೊಸ ಕಟ್ಟಡದ ನಿರ್ಮಾಣದಲ್ಲಿ ದೇವಾಂಗ ಸಂಘದ ಕಾರ್ಯಕ್ಷಮತೆ ಹೆಚ್ಚಿದೆ. ನಮಗೂ ಉತ್ತಮ ವಾತಾವರಣ ಕಲ್ಪಿಸಿದ್ದು ಮಧುಸ್ವಾಮಿ ಅವರು ಸಚಿವರಾಗಿದ್ದಾಗ 3 ಲಕ್ಷ ಅನುದಾನ ಒದಗಿಸಿ ಕಟ್ಟಡ ನಿರ್ಮಿಸಲು ಸಹಾಯ ಮಾಡಿದ್ದಾರೆ ಎಂದು ತಿಳಿಸಿದರು. ದೇವಾಂಗ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ನಿವೃತ್ತ ಶಿಕ್ಷಕ ಬನಶಂಕರಯ್ಯ ಮಾತನಾಡಿ, ನಮ್ಮ ಸಮಾಜದ ಸಹಕಾರದಿಂದ ಅಜಾತ ಅವಧೂತರ ಮಠ ಮತ್ತು ಈ ನೂತನ ಕಟ್ಟಡ ನಿರ್ಮಿಸಲಾಗಿದೆ. ಈ ಎರಡು ಕಟ್ಟಡಗಳು ಬೇರೆ ಬೇರೆ ವರ್ಷದಲ್ಲಿ ಒಂದೇ ದಿನಾಂಕದಲ್ಲಿ ಲೋಕಾರ್ಪಣೆಗೊಂಡಿರುವುದು ಹರ್ಷ ತಂದಿದೆ. ಸಮಾಜದ ಧ್ಯೇಯೋದ್ದೇಶಗಳನ್ನು ಈಡೇರಿಸಲು ನಾವುಗಳು ಕೊಡುಗೆಗಳನ್ನು ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ದೇವಾಂಗ ಸಂಘದ ಅಧ್ಯಕ್ಷ ಪ್ರಕಾಶ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರುಗಳಾದ ಲಕ್ಷ್ಮೀ, ಧರ್ಮಸ್ಥಳ ಸಂಸ್ಥೆಯ ಯೋಜನಾಧಿಕಾರಿ ಪ್ರೇಮಾನಂದ್, ದೇವಾಂಗ ಸಂಘದ ಪ್ರಮುಖರಾದ ಪಾಂಡುರಂಗ, ರಂಗನಾಥ್, ಕುಮಾರಸ್ವಾಮಿ, ಕೋಡಿ ಲೋಕೇಶ್, ಕೇಶವಮೂರ್ತಿ, ಜಗದೀಶ್ ಮತ್ತಿತರರು ಹಾಜರಿದ್ದರು. ವರದಿ ಧನಂಜಯ್.
ಭಕ್ತ ಮಹಾಶಯರೇ ಹಾಗೂ ಎಲ್ಲ ಕುಲ ಬಾಂಧವರೇ, ಈ ಒಂದು ದೇವಾಂಗ ಸಂಘ ಹಾಗೂ ಕರ್ನಾಟಕ ಸರ್ಕಾರದ ಶಾಸಕರ ನಿಧಿಯಿಂದ ಶ್ರೀ ಬನಶಂಕರಿ ದೇವಾಲಯದ ಪಕ್ಕದಲ್ಲಿ ನಿರ್ಮಾಣವಾಗಿರತಕ್ಕಂತಹ ಈ ಒಂದು ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವು ಈ ಒಂದು ಶಂಕುಸ್ಥಾಪನೆಯನ್ನ ಈ ಒಂದು ದೇವಾಂಗ ಸಂಘದ ಆಗಿನ ಅಧ್ಯಕ್ಷರಾಗಿರ್ತಕ್ಕಂತಹ ಬನಶಂಕರಯ್ಯನವರು ನೆರವೇರಿಸಿಕೊಟ್ಟಿದ್ರು. ಈ ಒಂದು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನ ಸುರೇಶ್ ಬಾಬುರವರು, ಸನ್ಮಾನ್ಯ ಶಾಸಕರು, ಅವರನ್ನು ಆಹ್ವಾನ ಮಾಡಿದ್ವಿ. ಅನಿವಾರ್ಯ ಕಾರಣದಿಂದ ಅವರು ಬಂದಿಲ್ಲ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ಬರ್ತಾರೆ. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಧುಸ್ವಾಮಿ ಅವರನ್ನ ಅವರ ಅನುದಾನದಲ್ಲೇ ನಿರ್ಮಾಣ ಮಾಡಿದ್ದು, ಅವರು ಇನ್ನೊಂದು ದಿವಸ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಗೊಂಡಂತಹ ನಮ್ಮ ಈ ಒಂದು ಭಾಗದ ಈ ಒಂದು ಪುರಸಭಾ ಸದಸ್ಯರಾಗಿರ್ತಕ್ಕಂತಹ ಈ ಲಕ್ಷ್ಮೀ ಪಾಂಡುರಂಗಯ್ಯನವರು ಮತ್ತೆ ಶ್ಯಾಮೂರವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತೆ ನಮ್ಮ ದಯಾನಂದ ಸರ್ ಅವರು ಕೂಡ ಬಂದಿದ್ದಾರೆ, ಪ್ರೇಮಾನಂದ್ ಸರ್ ಅವರು, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ದೇವಾಂಗ ಸಂಘದ ಎಲ್ಲ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹಕಾರದರ್ಶಿಗಳು, ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು, ಕುಲಬಾಂಧವರು ಹಾಗೂ ಭಕ್ತಾದಿಗಳು ಪಾಲ್ಗೊಂಡಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ದೇವಾಂಗ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡದಂತಹ ಬೇಕಾದಷ್ಟು ಜನ ಇದ್ದಾರೆ. ನಮ್ಮನ್ನು ಕರೆಯೋದೇ ಇಲ್ಲ ಅಂತಿದ್ರು. ರವಿ ಇಲ್ಲಿ ಬಂದಿದ್ರೆ ಫೋಟೋ ಬರೋದು. ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಗಾರೆ ಕಾಂಟ್ರಾಕ್ಟ್ ಎಲ್ಲರಿಗೂ ಕೂಡ ಧನ್ಯವಾದಗಳು. ಓಕೆ, thank you. ಎಲ್ಲರಿಗೂ ಧನ್ಯವಾದಗಳು.
ಹೇಳ್ಬೋದು. ಯಾಕಪ್ಪ ಅಂದ್ರೆ 1919ನೇ ಇಸ್ವಿನಲ್ಲಿ, 1919ರಲ್ಲಿ ನಾವು ಮಠವನ್ನು ಓಪನ್ ಮಾಡಿದ್ವು. ಶ್ರೀಮಠ ಅಜಾತ್ ಅವಧೂತರ ಮಠವನ್ನ ಸ್ಥಾಪನೆ ಮಾಡಿದ್ವು. ಅದು 1ನೇ ತಾರೀಕೆ, ಅದು ನವೆಂಬರ್ 1, ಇದು ಆಗಸ್ಟ್ 1ನೇ ತಾರೀಕು. ಈ ಎರಡೂ ಕಟ್ಟಡಗಳನ್ನು ನೇತೃತ್ವವನ್ನು ವಹಿಸಿ ಸುಸೂತ್ರವಾಗಿ ದೇವಾಂಗ ಕುಲ ಬಾಂಧವರಿಗೆ ಅದನ್ನು ನಾವು ದೇವಾಂಗ ಸಂಘದಿಂದ ದೇಣಿಗೆಯಾಗಿ ನೀಡಿದ್ದೇವೆ. ಸುಸೂತ್ರವಾಗಿ ಆ ಒಂದು ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಈ ಕಟ್ಟಡವೂ ಸಹ ಸುಮಾರು 40 ಅಡಿ ಉದ್ದ, ಸುಮಾರು 18 ಅಡಿ ಅಗಲದ ಸುಮಾರು 6.25 ಚದರ ದೇವಾಂಗ ಸಂಘ ಹಾಗೂ ಶಾಸಕರ ನಿಧಿ ಹಾಗೂ ನಮ್ಮ ಧರ್ಮಸ್ಥಳ ಶ್ರೀ ಕ್ಷೇತ್ರದ 30,000 ರೂಪಾಯಿ ಧನ ಸಹಾಯದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದೀವಿ. ಹಾಗೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ 2 ಲಕ್ಷ ರೂಪಾಯಿಗಳನ್ನ ಸ್ಮಶಾನಕ್ಕೆ ಕೊಟ್ಟು ಅಲ್ಲಿವತ್ತು ನಮ್ಮ ಕುಲಬಾಂಧವರ ಅಂತ್ಯಕ್ರಿಯೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದೆನೂ ಸಹ ಪ್ರೇಮಾನಂದ್ ಸರ್ ಹೇಳಿದ್ದಾರೆ, ನನ್ನ ಕೈಲಾದ ಸಹಕಾರವನ್ನು ನಾವು ನೀಡೇ ನೀಡ್ತೀವಿ ಅಂತ. ಎಲ್ಲ ನಮ್ಮ ಕೌನ್ಸಿಲರ್ಗಳು ಸಹ ಅದಕ್ಕೆ ಆಶ್ವಾಸನೆ ನೀಡಿದ್ದಾರೆ. ನಮ್ಮ ಶಾಮೂರವರಿಗೆ ಹೇಳೋದಿಷ್ಟೇ ಸರ್, ನೀವು ಯಾವುದೇ ಎಲ್ಲೇ ಇರಲಿ, ಯಾವುದೇ ಪಕ್ಷದಲ್ಲಿರಲಿ, ನಮಗೆ ನಮ್ಮ ದೇವಾಂಗದವರು ಅಂತ ಬಂದಾಗ ಎಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನೊಂದು ಮಾಡಿಕೊಡಿ. ನಮ್ಮ ಕೌನ್ಸಿಲರು ಅಷ್ಟೇ, ಯಾವ್ದಾದ್ರು ಅನುದಾನ ಬಂದರೆ ಪುರಸಭೆಯಿಂದ ನಮ್ಮ ಲಕ್ಷ್ಮೀ ಪಾಂಡುರಂಗರವರು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊಂತ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕುಲಬಾಂಧವರು ಬಂದಿದ್ದೀರಾ. ಹಾಗೆ ಬನಶಂಕರಿ ರೇಷ್ಮೆ ಕೈಮಗ್ಗದ ಸಹಕಾರ ಸಂಘದ ಅಧ್ಯಕ್ಷರು ಸಹ ಆಗಮಿಸಿದ್ದೀರಾ. ತಮಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಎಲ್ಲ ಕುಲಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಆಗ ದೇವಾಂಗ ಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಹಾಗೂ ಎಲ್ಲ ನಿರ್ದೇಶಕರುಗಳು ಕುಲಬಾಂಧವರಿಗೆ ಮತ್ತೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೀನಿ.